Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದ್ರೆ, ಕನಸಲ್ಲಿ ನೀವು ಈ 5 ಅಂಶಗಳನ್ನು ನೋಡಿದ್ರೆ ಅದು ದೇವಿ ಲಕ್ಷ್ಮಿಯ ಆಗಮನದ ಸಂಕೇತವಂತೆ. ಹಾಗಾದ್ರೆ ಬನ್ನಿ, ಆ 5 ಅಂಶಗಳು ಯಾವುದು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ಭಾರಿ ಮಳೆ. ಕನಸಲ್ಲಿ ಮಳೆ ಕಾಣಿಸಿಕೊಂಡರೂ ಶುಭವಾಗುತ್ತೆ ಅನ್ನೋ ನಂಬಿಕೆ ಇದೆ. ಇನ್ನು ಸ್ವಪ್ನದಲ್ಲಿ ಮಳೆ ಕಾಣಿಸಿಕೊಂಡಾಗ ಸಾಮಾನ್ಯವಾಗಿ ಜೀವನದ ಬಗ್ಗೆ ಧನಾತ್ಮಕ ಮತ್ತು ಸಂತೋಷದ ಭಾವನೆಗಳನ್ನು ಅದು ಸೂಚಿಸುತ್ತೆ. ಅಂದರೆ ನಿಮ್ಮ ಕನಸಲ್ಲಿ ಭಾರೀ ಮಳೆಯನ್ನು ನೀವೇನಾದರೂ ನೋಡಿದ್ರೆ ನಿಮ್ಮ ಜೀವನದಲ್ಲಿ ಸಂಪತ್ತು ಆಗಮನವಾಗುತ್ತೆ ಅಂತ ಅರ್ಥ. ಜತೆಗೆ ನಿಮ್ಮ ಉದ್ಯೋಗದಲ್ಲಿ ಏಳಿಗೆ, ಆರ್ಥಿಕ ಪ್ರಗತಿಯ ಸೂಚಕ ಕೂಡ ಹೌದು. ಎರಡನೇದಾಗಿ ಕೆಂಪು ಸೀರೆ. ಕನಸಲ್ಲಿ ಕೆಂಪು ಸೀರೆಯನ್ನು ಕಾಣುವುದು ಕೂಡ ಮಂಗಳಕರ ಅನ್ನೋ ನಂಬಿಕೆ ಇದೆ. ಸಾಮಾನ್ಯವಾಗಿ ದೇವಿ ಲಕ್ಷ್ಮಿಯನ್ನ ಸದಾ ಕೆಂಪು ಸೀರೆಯಲ್ಲಿ ಮಾತ್ರ ನಾವು ಕಾಣುತ್ತೇವೆ. ಇನ್ನು ಎಲ್ಲ ಪ್ರತಿಮೆ ಮತ್ತು ಫೋಟೋಗಳಲ್ಲಿ ಕೂಡ ಕೆಂಪು ಸೀರೆ ಧರಿಸಿರುವ ದೇವಿ ಲಕ್ಷ್ಮಿಯನ್ನ ಮಾತ್ರ ನಾವು ನೋಡುತ್ತೇವೆ. ಇನ್ನು ಜೊತೆಗೆ ಪೂಜೆ ಸಂದರ್ಭದಲ್ಲೂ ಕೂಡ ದೇವಿಗೆ ಕೆಂಪು ಸೀರೆಯನ್ನೇ ಅರ್ಪಿಸಲಾಗುತ್ತೆ. ಹೀಗಾಗಿ ಕೆಂಪು ಸೀರೆ ಅನ್ನೋದಕ್ಕೆ ಒಂದು ಅದರದ್ದೇ ಆದ ಮಹತ್ವ ಇದೆ ಅಂತಾನೆ ಹೇಳ್ಬೋದು. ಅಂತೆಯೇ ಕನಸಲ್ಲಿ ನೀವು ಕೆಂಪು ಸೀರೆಯನ್ನು ನೋಡುವುದು ಅಂದರೆ ಅಥವಾ ಕೆಂಪು ಸೀರೆಯಲ್ಲಿ ಬೇರೆ ಯಾರನ್ನಾದರೂ ನೋಡುವುದು ಅಂದರೆ ಇದರರ್ಥ ನಿಮ್ಮ ಜೀವನದಲ್ಲಿ ಲಕ್ಷ್ಮೀ ದೇವಿಯ ಆಗಮನವಾಗುವ ಸಂಕೇತ. ಮೂರನೇದಾಗಿ ದೇವಾಲಯ. ದೇವಾಲಯ ಅನ್ನುವಂಥದ್ದು ಪವಿತ್ರವಾದ ತಾಣಗಳು. ಅದು ಮಾತ್ರವಲ್ಲ, ಮನಸ್ಸಿಗೆ ನೆಮ್ಮದಿ ನೀಡುವ ಜಾಗ ಅಂತ ಕೂಡ ಹೇಳ್ಬೋದು. ನಮ್ಮ ಇಷ್ಟದ ದೇವರು ನೆನಪಾದಾಗ ಆ ದೇವಾಲಯ ಕೂಡ ಅಷ್ಟೇ ಬೇಗ ನೆನಪಾಗುತ್ತೆ. ಅಂತೆಯೇ ದೇವಸ್ಥಾನಕ್ಕೆ ಸಂಬಂಧಿಸಿದ ಕನಸುಗಳನ್ನು ನೋಡುವುದು ಅಥವಾ ಕನಸಲ್ಲಿ ದೇವಸ್ಥಾನವನ್ನು ನೋಡುವುದು ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇದು ದೇವಿ ಲಕ್ಷ್ಮಿಯ ಆಗಮನ ಮತ್ತು ಸಂಪತ್ತಿನ ಸೂಚಕ ಎಂಬುದು ಭಕ್ತರ ನಂಬಿಕೆ. ಇನ್ನು ಕನಸಲ್ಲಿ ದೇವಾಲಯವನ್ನು ನೋಡುವುದು ಅಂದರೆ ಒಳಿತಾಗುತ್ತೆ ಅನ್ನುವ ನಂಬಿಕೆ ಕೂಡ ಹೌದು. ನಾಲ್ಕನೆಯದಾಗಿ ಉಳಿತಾಯ. ಹಲವರಿಗೆ ಹಣ ಉಳಿತಾಯ ಮಾಡುವಂತಹ ಕನಸು ಬೀಳುತ್ತೆ. ಇದು ಕೂಡ ಶುಭ ಸಂಕೇತ ಅಂತ ಹೇಳ್ಬೋದು. ನಿಮ್ಮ ಕನಸಲ್ಲಿ ನೀವು ಹಣವನ್ನು ಉಳಿಸ್ತಾ ಇದ್ರೆ ಅಥವಾ ಹಣವನ್ನು ಜೋಡಿಸ್ತಾ ಇದ್ರೆ ಅಥವಾ ನಿಮ್ಮೊಂದಿಗೆ ಹಣವನ್ನು ಇಟ್ಟುಕೊಳ್ಳುವುದು ಅಂದರೆ ನಿಮ್ಮ ಆರ್ಥಿಕ ಸ್ಥಿತಿಯು ಸುಧಾರಣೆಗೊಳ್ಳುವ ಸಾಧ್ಯತೆ ಇದೆ ಅಂತ ಅರ್ಥ. ಇದೇ ಕಾರಣದಿಂದಾಗಿ ಹಣವನ್ನು ಉಳಿತಾಯ ಮಾಡುವ ಕನಸು ಬಿದ್ದರೆ ಇದನ್ನ ಉತ್ತಮವಾದುದು ಅಂತ ಹೇಳ್ಬೋದು.
Audio Jungle.